Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಇಪ್ಪತ್ತೆಂಟು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಇದು ಮೂರು ಎಕರೆ ಮಾರುವಂಥ ಜಮೀನು. ನೀವು ನೋಡ್ತಾ ಇದ್ದೀರ, ಇದು ಅಲ್ಲಿ ಹೋಗ್ತಾ ಇರೋದು K S R T C bus. ಅಲ್ಲಿ ಮೇನ್ ರೋಡ್ ಇದೆ, ಅಲ್ಲಿಂದ ಈ ಜಮೀನಿಗೆ ಒಂದು ಜಮೀನು ಅಡ್ಡ ಇದೆ. ಅದು ಬಿಟ್ಟರೆ ಡೈರೆಕ್ಟಾಗಿ ಈ ಜಮೀನಿಗೆ ದಾರಿ. ಇನ್ನು ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನಿಗೆ ನೀರಿನ ಸ್ಥಿತಿ ಹೆಂಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ಮೂರು ಎಕರೆ ಮಾರುವಂಥ ಜಮೀನು. ಬೆಂಗಳೂರಿಂದ ಇಲ್ಲಿಗೆ ಇನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ, ಚಳ್ಳಕೆರೆಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ. ಇದು ವಿಲೇಜ್ ಅಟ್ಯಾಚ್ ಇರುವಂಥ ಜಮೀನು. ನೀವು ನೋಡ್ತಾ ಇದ್ದೀರ ನೋಡಿರಿ, ಸುತ್ತಲೂ ಕೂಡ ವಿಲೇಜ್, ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಚೆನ್ನಾಗಿದ್ದಾವೆ ಇಲ್ಲೆಲ್ಲ. ಇಲ್ಲಿ ನೀವು ನೋಡ್ರಿ, ಇಲ್ಲಿ ಇದು ಕೂಡ ವಿಲೇಜ್. ಅಲ್ಲಿ ಮನೆ ಕಾಣಿಸ್ತಿದ್ದಾವ, ಅದು ವಿಲೇಜ್. ಈ ಜಮೀನಿಗೆ ತುಂಬ ಹತ್ತಿರ ವಿಲೇಜ್. ದೇವಸ್ಥಾನ ನೋಡ್ರಿ, ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ. ದೇವಸ್ಥಾನ ಅಟ್ಯಾಚ್ ಇರುವಂಥ ಜೊತೆಗೆ ದೇವಸ್ಥಾನ ಹಿಂದೆ ಇರುವಂಥ ಜಮೀನಿದು. ಜೊತೆಗೆ ಮೊದಲು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿ. ಇದು ಮಣ್ಣು ಬಂದುಬಿಟ್ಟು ಕೆ ಇದು ಎರೆಹೊಲ ಅಂತಾರಲ್ಲ, ಜೊತೆಗೆ ಕರ್ಲು ಮಿಶ್ರಿತ. ನಾನು ವೀಡಿಯೋದಲ್ಲಿ ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಹೇಳಿರ್ತೀನಿ. ನೀವು ಇಷ್ಟ ಆದಮೇಲೆ, ಅಂದರೆ ನಾನು ಈಗ ಮಣ್ಣು ಇಲ್ಲಿ ನಿಮಗೆ ಎರೆಹೊಲ ಅಂತ ಹೇಳಿ ಇಲ್ಲಿ ಬಂದಾಗ ಕರ್ಲು ಮಿಶ್ರಿತಗೊಂಡಿದೆ ಅಂತಂದರೆ ಅದು ತಪ್ಪಾಗುತ್ತೆ. ಇಲ್ಲಿ ನಾನು ಮೊದಲೇ ಹೇಳಿಬಿಡ್ತೀನಿ, ಇದು ಕರ್ಲು ಮಿಶ್ರಿತಗೊಂಡಿದೆ ಮಣ್ಣು, ಎರೆಹೊಲ ಜೊತೆಗೆ ಕರ್ಲು ಮಿಶ್ರಿತಗೊಂಡಿದೆ. ಇಲ್ಲಿ ನನ್ನ ಪ್ರಕಾರ ದೇವಸ್ಥಾನನೋ ಅಥವಾ ಇನ್ನೇನಾದರೂ ಬೇರೆ ಬೇರೆ ಉಪಯೋಗಕ್ಕೆ ಮಾಡ್ಕೋಬೋದು, ಬಿಟ್ಟರೆ ಸ್ವಲ್ಪ ನೀರಾವರಿಗೆ ಇದು ಅಷ್ಟು ಸೂಕ್ತವಾದ ಜಾಗ ಅಲ್ಲ ಅಂತ ನನ್ನ ಅನಿಸಿಕೆ. ಇನ್ನು ನೀರಿನ ಸ್ಥಿತಿ ಮಾತ್ರ ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ನಿಮಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ಭಾಗದಲ್ಲಿ ಖರಾಬಿದೆ, ಭಾಳ ಖರಾಬಿದೆ ಈ ಜಮೀನಿಗೆ. ಮೂರು ಎಕರೆ ಮಾತ್ರ ಪಾಣಿ ಇರೋದು. ಯಾಕೆಂದರೆ ಗೌರ್ಮೆಂಟ್ ಜಮೀನು ಅಟ್ಯಾಚ್ ಇರೋದ್ರಿಂದ ನೀವು ದೇವಸ್ಥಾನನೋ ಅಥವಾ ದಾರಿನೋ, ನೀವು ಅಲ್ಲಿ ಮೇನಾಗಿ ಹೋಗ್ಬೇಕಾದ್ರೆ ಈಶ್ವರನ ದೇವಸ್ಥಾನಕ್ಕೆ ದಾರಿ ಹೋಗ್ತಾ ಇದೆ, ಯಾವುದಾದ್ರು ದೇವಸ್ಥಾನ ಮಾಡ್ಕೋಬೋದು. ಮಣ್ಣು ಎರೆಹೊಲ, ಕರ್ಲು ಮಿಶ್ರಿತಗೊಂಡಿರೋಂಥ ಮಣ್ಣು ನಿಮ್ಗಾಗಲೇ ನೋಡ್ತಾ ಇದ್ದರೆ ಕಾಣಿಸುತ್ತೆ, ಸೌಳು ಮಣ್ಣು ಥರ. ನೀವು ನೋಡಿ, ಇನ್ನು ಇದು ನೀರಾವರಿ ನೀವು ನೋಡ್ತಾ ಇದ್ದೀರ, ನೀರಾವರಿ ಪಕ್ಕದಲ್ಲಿದೆ ಅಟ್ಯಾಚ್. ನೀರಾವರಿ ತುಂಬ ಚೆನ್ನಾಗಿದೆ. ವಿಲೇಜ್ ಅಟ್ಯಾಚೇ ಇರೋದು ಜಮೀನು. ವಿಲೇಜಿಂದ ಎಲ್ಲಿ ಹೋಗೋಂಥ ಅವಶ್ಯಕತೆಯೇ ಇಲ್ಲ. ಮೇನ್ ರೋಡ್ಗೆ ಒಂದು ಜಮೀನು ಅಡ್ಡ. ನಾನು ಸ್ಟಾರ್ಟಿಂಗಲ್ಲೇ K S R T C bus stand bus ಹೋಗೋದನ್ನ ತೋರಿಸಿದ್ದೀನಿ ನಾನು. ಇನ್ನು ಈ ಜಮೀನು ನೀರಿನ ಸ್ಥಿತಿ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಕೋರ್ಟು ಕಚೇರಿ ಅನ್ನೋ ಒಂದು ಪದಗಳು ಕೂಡ ಇಲ್ಲ. ಓನ್ಲಿ ಇದು ಜನರಲ್ ಪ್ರಾಪರ್ಟಿ. ನಾನು ಹಾಕೋದು ಕೂಡ ಜನರಲ್ ಪ್ರಾಪರ್ಟಿನೇ. ಇನ್ನು ಯಾವುದೇ ರೀತಿ ತಂಟೆ ತಕರಾರಿಲ್ಲ ಅಂತ ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಜೊತೆಗೆ ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು ನೀವು. ಯಾಕೆಂದರೆ ನೀವು ಕೊಡುವಂಥ ಸಲಹೆಗಳು ತುಂಬ ಅಮೂಲ್ಯವಾದದ್ದು ಅಂತ ನನ್ನ ಮಾತು. ಇನ್ನು ಈ ಕೊನೆಗೆ ಈ ಜಮೀನಿನ ಬೆಲೆ ವಿಚಾರಕ್ಕೆ ಬರ್ತೀನಿ. ಈ ಒಂದು ಎಕರೆಗೆ, ಈ ಜಮೀನಿಗೆ ಒಂದು ಎಕರೆ, ಮೂರು ಎಕರೆ ಇದೆ, ಒಂದು ಎಕರೆಗೆ ನಿಮಗೆ ಎಂಟೂವರೆ ಲಕ್ಷ ಹೇಳ್ತಾರೆ. ವಿಲೇಜ್ ಪಕ್ಕ ಇರೋದ್ರಿಂದ ಬೇರೆ ಏನೆಲ್ಲ ಯೂಸ್ ಮಾಡ್ಕೋಬೋದು ನೀವು. ಒಂದು ಎಕರೆ ಎಂಟೂವರೆ ಲಕ್ಷ ಹೇಳ್ತಾರೆ. ನೀವು ಈ ಥರ ಮಣ್ಣು, ಈ ಥರ ಪ್ಲೇಸು ಎಲ್ಲವೂ ಇಷ್ಟ ಆದರೆ ಈ ಕಡೆ ಗಮನ ಹರಿಸ್ಬೋದು ಅನ್ನೋದು ನನ್ನ ಮಾತು. ಇನ್ನು ಯಾವಾದರೂ ಅಂಶಗಳನ್ನು ಬಿಟ್ಟಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಮುಂದಿನ ವೀಡಿಯೋಗಳಲ್ಲಿ ಅದನ್ನು ನಾನು ಹೇಳ್ತೀನಿ. ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಟ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.